military ಯೋಧರು, ನಮ್ಮ ದೇಶಕ್ಕಾಗಿ ಸೇವೆ ಮಾಡಿದಂತ military ಯೋಧರ ಬಗ್ಗೆ ಮಾತನಾಡ್ತೇನೆ. ಸರ್ ನಮಸ್ಕಾರ. ನಮಸ್ತೆ ಸರ್.
ನಮಸ್ಕಾರ, Welcome.
ನಮಸ್ತೆ ಸರ್. ಆಗ್ಲಿ ಸರ್, ಆಗ್ಲಿ ಸರ್, ಆಶೀರ್ವಾದ ಇರ್ಲಿ.
military ಓಡಾಟ ನೋಡಿದೆ ನಾನು.
ಅದ್ನ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಅವರೆಲ್ಲ ಗಾಡಿಯಲ್ಲಿ ಬರೋದು, ಟ್ರೈನಲ್ಲಿ ಹೋಗೋದು, ಅವ್ರದ್ದು ಯೂನಿಫಾರ್ಮು ಇವೆಲ್ಲ ನೋಡಿ ನನಗೊಂಥರ ಆಕರ್ಷಣೆ ಆಯಿತು.
ಹಾ ಹಾ ಹಾ
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ರಾಜೇಶ್ ಬಾರ್ಕೂರು. ಭಾವಸ್ಪಂದನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಭಾವಸ್ಪಂದನ ಕಾರ್ಯಕ್ರಮದಲ್ಲಿ military ಯೋಧರು, ನಮ್ಮ ದೇಶಕ್ಕಾಗಿ ಸೇವೆ ಮಾಡಿದಂತ military ಯೋಧರ ಬಗ್ಗೆ ಮಾತನಾಡ್ತೇನೆ. ಹಿರಿಯರವರು, ಎಂಬತ್ತೈದು ವರ್ಷ ವಯಸ್ಸಿನ ಹಿರಿಯರು, ಅವರ ದಿನಚರಿ ಹೇಗಿದೆ ಮತ್ತೆ ಅವರ ಮಿಲಿಟರಿಯಲ್ಲಿ ಅವರು ಇಂಡೋ ಪಾಕ್ ಸಮರದಲ್ಲಿ ಭಾಗವಹಿಸಿದವರು, ಅಂತವರೊಂದಿಗೆ ಮಾತುಕತೆ ಆಡೋಣ. ಇದು ಮೊದಲ ಎಪಿಸೋಡ್ ಭಾವಸ್ಪಂದನ ಕಾರ್ಯಕ್ರಮದ ಸಾಧನೆ ಹಾದಿಯ ಈ ಪಯಣದ ಮೊದಲನೇ ಎಪಿಸೋಡಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ತಂತ್ರಾಡಿಯಲ್ಲಿರ್ತಕ್ಕಂಥ military ಯೋಧರ ಅವರ ಹಿರಿಯರ ಮನೆಗೆ ಬಂದಿದ್ದೇನೆ. ಬನ್ನಿ, ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತೇನೆ. ಅವರೊಂದಿಗೆ ಸ್ವಲ್ಪ ಮಾತುಕತೆಯನ್ನು ಆಡೋಣ, ಅವರ ವಿಷಯವನ್ನು ತಿಳಿಯೋಣ. ಬನ್ನಿ ಹೋಗೋಣ. ಸರ್ ನಮಸ್ಕಾರ. ನಮಸ್ತೆ ಸರ್.
ನಮಸ್ಕಾರ, Welcome.
ನಮಸ್ತೆ ಸರ್. ಆಗ್ಲಿ ಸರ್, ಆಗ್ಲಿ ಸರ್, ಆಶೀರ್ವಾದ ಇರ್ಲಿ. ಆಗ್ಲಿ ಸರ್, ಬನ್ನಿ ಸರ್ ಹೋಗುವ. ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು ಸರ್ ಇದು?
ಹದಿನಾಲ್ಕು ಅಲ್ಲ ಹದಿನಾಲ್ಕು ಹದಿನಾಲ್ಕನೇ ಇಸ್ವಿ ಜನರಲ್ ಎಲೆಕ್ಷನ್ ಇತ್ತಲ್ಲ, ಕಟ್ಟಿದ್ದು.
ಹದಿನಾಲ್ಕು ವರ್ಷ. ಸಮೃದ್ಧಿ ನಿಲಯ ಅಲ್ಲ ಸರ್? ಹಾ, ಆ ಟೈಮಲ್ಲಿ ಮಾಡಿದ್ದು. ಹೌದು ಹೌದು ಸರ್. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಮೊದಲೇ ತಿಳಿಸಿದಂತೆ ನಿಮ್ಮ ಮುಂದೆ ಬಂದಿದ್ದೇನೆ ಒಂದು ಸುಂದರ ಕಾರ್ಯಕ್ರಮ, ಭಾವಸ್ಪಂದನ, ಸಾಧನೆಯ ಹಾದಿಯಲ್ಲಿ ಒಂದು ಪಯಣ. ಈ ಕಾರ್ಯಕ್ರಮದಲ್ಲಿ ಇಂದು ದೇಶ ಸೇವೆ ಮಾಡಿದಂಥ ಯೋಧರು ನಮ್ಮೊಂದಿಗಿದ್ದಾರೆ. ಮಿಲಿಟರಿಯಲ್ಲಿದ್ದಂಥವರು, ಬಹಳ ವರ್ಷಗಳ ಹಿಂದೆ ರಿಟೈರ್ಡ್ ಆದವರು, ತಂತ್ರಾಡಿಯ ಗೋಪಾಲಕೃಷ್ಣ ಭಟ್ರು. ಅವರೊಂದಿಗೆ ಮಾತುಕತೆ ಆಡೋಣ, ಅವರ ಸಾಧನೆಯ ಹಾದಿಯ ಪಯಣವನ್ನೊಮ್ಮೆ ನೋಡೋಣ. ಅವರಿಗೆ ಮೊದಲಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್ ನಿಮಗೆ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್. ತಂತ್ರಾಡಿ ಹಳ್ಳಿ ಊರು, ಹಳ್ಳಿ ಊರಲ್ಲಿದ್ದುಕೊಂಡು ತಾವು ದೇಶ ಸೇವೆ ಮಾಡಿದ್ರಿ, ಮಿಲಿಟರಿಗೆ ಸೇರಿದ್ದೀರಿ. ಅದಲ್ಲದೆ ನಿಮ್ಮ ಹಿನ್ನೆಲೆ ತಿಳಿಯುವಂತ ಕುತೂಹಲ ನಮ್ಮ ವೀಕ್ಷಕರಿಗೆ. ಹಾಗೆ ನಿಮ್ಮ ಹಿನ್ನೆಲೆ ಸರ್, ನಿಮ್ಮ ಹುಟ್ಟೂರು, ನಿಮ್ಮ ತಂದೆ ತಾಯಿಯವರ ಬಗ್ಗೆ, ನಿಮ್ಮ ಶಾಲಾ ಜೀವನದ ಬಗ್ಗೆ ಒಂದೆರಡು ಮಾತು ಸರ್.
ತಂದೆ ತಾಯಿ, ತಂದೆ ಹೆಸರು ಗೋ ಶ್ರೀನಿವಾಸ ಭಟ್ಟ, ಆಮೇಲೆ ತಾಯಿ ಹೆಸರು ಸೀತಾದೇವಿ.
ಹ್ಮ್ ಹ್ಮ್
ಇವರ ಎರಡನೇ ಮಗ ನಾನು.
ಹ್ಮ್
ನಮ್ಮ ತಂದೆಗೆ ಒಟ್ಟು ಏಳು ಜನ ಗಂಡು ಮಕ್ಕಳು, ಎರಡು ಹೆಣ್ಣು ಮಕ್ಕಳು.
ಹ್ಮ್
ಅದು ಇವಾಗ ನಾವು ನಾಲ್ಕು ಜನ ಓದಿದ್ವಿ, ಬಾಕಿ ಎಲ್ಲ ತೀರ್ಕೊಂಡ್ರು.
ಹೋ.
ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಒಬ್ಬಳಿದ್ದಾಳೆ ಇಲ್ಲಿ, ನನ್ನ ತಂಗಿ ಇಲ್ಲೇ ಮನೆ ಇದ್ದಾಳೆ.
ಹ್ಮ್. ಹ್ಮ್ ಹ್ಮ್.
ಪ್ರಾಥಮಿಕ ಶಿಕ್ಷಣ ಮಂದರ್ತಿ ಶಾಲೆಯಲ್ಲಿ,
ಹಾ.
ದುರ್ಗಾಪರೇಶ್ವರಿ ಪ್ರೈಮರಿ ಸ್ಕೂಲ್.
ಹ್ಮ್.
ಅವಾಗ ಮರಿ ಮಾಸ್ಟ್ರು, ಮರಿ ಉಡುಪರು ಹೆಡ್ ಮಾಸ್ಟರ್ ಆಗಿದ್ದರು.
ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಅಲ್ಲಿಂದ ಐದನೇ ಕ್ಲಾಸ್ ಆದಮೇಲೆ ಮೈಲ್ಕೊಮ್ಮೆ ಶಾಲೆಗೆ ಹೋದೆ.
ಹ್ಮ್. ಹೋ.
ಮೈಲ್ಕೊಮ್ಮೆ ಶಾಲೆಯಲ್ಲಿ ಎಂಟನೇ ಕ್ಲಾಸ್ವರೆಗೂ ವಿದ್ಯಾಭ್ಯಾಸ.
ಹ್ಮ್ ಹ್ಮ್.
ಅವಾಗ ಎಂಟನೇ ಕ್ಲಾಸ್ ಸರ್ಟಿಫಿಕೇಟ್ ಮೆಡ್ರಾಸ್ ಗೌರ್ಮೆಂಟ್. ಅವಾಗ ಇದು ಕರ್ನಾಟಕ ಇದಾಗಿಲ್ಲ, ಮೆಡ್ರಾಸ್ ಗೌರ್ಮೆಂಟ್ ಅಂಡರ್ನಲ್ಲಿತ್ತು.
ಹೋ. ಹ್ಮ್.
ಆ ಇದು ಅದಾದಮೇಲೆ ಎಂಟನೇ ಕ್ಲಾಸ್ ಮುಗಿಸಿದ ಮೇಲೆ ನನಗೆ ಒಂಥರ ಇದಾಯಿತು.
ಹ್ಮ್. ಹ್ಮ್.
ಆವಾಗ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿರಲಿಲ್ಲ.
ಹ್ಮ್ ಹ್ಮ್.
ಬೆಳೆ ಆಧುನಿಕ ಪದ್ಧತಿ ಬೆಳೆ ಇರಲಿಲ್ಲ, ಎಲ್ಲ ಹಳೆ ಹಳೆ ಬೆಳೆಗಳು ಹಳೆ ಇದಾಗ್ತಿರ್ಲಿಲ್ಲ.
ಹಾ. ಹ್ಮ್. ಹ್ಮ್.
ಫೈನಾನ್ಷಿಯಲ್ ಪ್ರಾಬ್ಲಮ್ ಸ್ವಲ್ಪ ಇತ್ತು ಆ ಟೈಮ್ನಲ್ಲಿ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಚಿಕ್ಕವರು, ಬೇರೆ ಸಂಪಾದನೆ ಇರಲಿಲ್ಲ, ಗದ್ದೆಯಲ್ಲಿ ಬೆಳೆದೇ ಏನೋ ಆಗಬೇಕಷ್ಟೇ.
ಹ್ಮ್ ಹ್ಮ್. ಹ್ಮ್.
ನಾನು ಆಮೇಲೆ ಎಂಟನೇ ಕ್ಲಾಸ್ ಮುಗಿಸಿ ನಾನು ಬೆಂಗಳೂರಿಗೆ ಹೋದೆ.
ಹೋ.
ತಂದೆಯವ್ರ ಹತ್ರ ನಾನು ಬೆಂಗಳೂರಿಗೆ ಹೋಗ್ತೀನಪ್ಪ, ಇದು ನನಗೆ ವಿದ್ಯಾಭ್ಯಾಸ ಸಾಕು, ಬೆಂಗಳೂರಲ್ಲಿ ಏನೋ ಮಾಡ್ತೀನಿ.
ಹ್ಮ್. ಹ್ಮ್.
ಬೆಂಗಳೂರಲ್ಲಿ ಹೋಗ್ಬಿಟ್ಟು ಕೆಲವು ಹೋಟ್ಲಲ್ಲೆಲ್ಲ ಕೆಲಸ ಮಾಡಿದೆ.
ಹೋ. ಎಷ್ಟು ವರ್ಷ ಮಾಡಿದ್ರಿ ಕೆಲಸ ಹೋಟ್ಲಲ್ಲಿ?
ಹೋಟ್ಲಲ್ಲಿ ಒಂದು ಮೂರು ವರ್ಷ ಕೆಲಸ ಮಾಡಿದೆ.
ಮೂರು ವರ್ಷ.
ಅವಾಗ ನಮ್ಮ ತಮ್ಮ, ನಾನು ಹೋಟ್ಲಲ್ಲಿರುವಾಗ, ಇವಾಗ ಮಿಲ್ಕ್ ಕಾರ್ನರ್ ಒಂದು ಹೋಟ್ಲ್ ಇದೆ, ರಘು ಹೋಟೆಲ್ ಅಂತ ಮೊದಲು ಇತ್ತು, ಇವಾಗ ಬಾರ್ ಆಗಿದೆ ಅದು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನಮ್ಮ ತಮ್ಮ ಎಮ್ ಎ ಎಸ್ ಕಾಲೇಜಲ್ಲಿ ಓದ್ತಿದ್ದ.
ಹ್ಮ್.
ಅವನಿಗೆ ನನ್ನ ಇದರಿಂದ ಸಹಾಯ ಮಾಡ್ತಿದ್ದ ನಾನು.
ಹ್ಮ್. ಹ್ಮ್.
ಸಂಬಳ ಅವಾಗೆಲ್ಲ ಸಂಬಳ ಕಮ್ಮಿ ಅಲ್ಲ.
ಹ್ಮ್ ಹ್ಮ್.
ಸಿ ಸರ್ಟಿಫಿಕೇಟ್ ಎಕ್ಸಾಮ್ ಹೆಬ್ಬಾಳಕ್ಕೆ ಎನ್ ಸಿ ಸಿ ಕ್ಯಾಂಪಿಗೆ ಹೋದ.
ಹ್ಮ್.
ಆ ಟೈಮ್ನಲ್ಲಿ ನಾನು ಮಿಲಿಟ್ರಿಗೆ ಸೇರ್ಬೇಕಂತ ಮನಸ್ಸಾಯಿತು.
ಹ್ಮ್.
ನಾನು ಅದಕ್ಕೆ ಮುಂಚೆ ಹೋಟೆಲ್ ಇರುವಾಗ ನಾನು ಆರ್ ಎಸ್ ಎಸ್ನಲ್ಲಿ ವರ್ಕ್ ಮಾಡ್ತೀನಿ.
ಹಾ, ಹೌದು, ಆರ್ ಎಸ್ ಎಸ್ ಅಲ್ಲಿ ಇದ್ರಿ ತಾವು.
ಆರ್ ಎಸ್ ಎಸ್ ಅಲ್ಲಿ ಬೆಂಗಳೂರಿನಲ್ಲಿ ಇವಾಗ ತುಳಸಿ ತೋಟ ಅಂತಿದೆ, ಇವಾಗ ಜಲಮಂಡಲಿ ಬೋರ್ಡ್ ಆಗಿದೆ ಅಲ್ಲಿ.
ಅದು ಅದು
ಅಲ್ಲಿ ನಮ್ಮ ಶಾಖೆ ಇದೆ, ವೀರಾರ್ಜುನ್ ಶಾಖೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವಾಗ ಬಸ್ ಸ್ಟ್ಯಾಂಡ್ ಆಗಿದೆ, ಅವಾಗ ಬರೇ ಮೈದಾನ ಇತ್ತು.
ಓ ಓ.
ಅಲ್ಲಿ ನಮ್ಮದು ಪ್ರೊಸೆಷನ್ ಆಗ್ತಿತ್ತು.
ಎಷ್ಟನೇ ಇಸ್ವಿ ಇದೀಗ?
ಆ
ನಲವತ್ತೈದು ಐವತ್ತನೇ ಇಸ್ವಿಯಾ ನೀವು ಹೇಳುದೀಗ? ಐವತ್ತನೇ ಇಸ್ವಿ.
ಅದು ನಾನು ಐವತ್ತೇಳು ಐವತ್ತೇಳರಿಂದ ಐವತ್ತೇಳರಿಂದ ಆರ್ ಎಸ್ ಎಸ್ನಲ್ಲಿದ್ದೆ.
ಐವತ್ತೇಳರಲ್ಲಿ ಬೆಂಗಳೂರಲ್ಲಿ ಇದ್ರಿ. ಹ್ಮ್ ಹ್ಮ್. ಹ್ಮ್.
ಆಮೇಲೆ ಸಿದ್ಧಗಂಗಾ ಮಠದಲ್ಲಿ ಗುರು ಮಾಧವರಾವ್ ಗೋಳ್ವಲ್ಕರ್ ಇರುವಾಗ ನಮ್ಮದೊಂದು ಕ್ಯಾಂಪ್ ಆಗಿತ್ತು.
ಹಾ. ಓ.
ಆಮೇಲೆ ಕೆಂಪೇಗೌಡ ರೋಡ್ನಲ್ಲಿ ನಮ್ಮದು ಮಾರ್ಚ್ ಫಾಸ್ಟ್ ಇತ್ತು ನಮ್ಮದು ಆ ಟೈಮ್ನಲ್ಲೆಲ್ಲ.
ಹೋ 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 ಹೋ.
ಬ್ಯಾಂಡ್ ಅಜಿತ್ ಅಂತ, ಇವಾಗ ಅವರಿಲ್ಲ, ಬ್ಯಾಂಡ್ ಅಜಿತ್ ಬ್ಯಾಂಡ್ ಮೆರವಣಿಗೆ ಮಾಡಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದೆಲ್ಲ ಮಾಡ್ಬಿಟ್ಟು ಸುಭಾಷ್ ನಗರದಲ್ಲಿ ದೊಡ್ಡ ಪ್ರೊಸೆಷನ್ ಆಗಿತ್ತು.
ಹ್ಮ್.
ಗುರೂಜಿ ಮೇಲ್ಗಡೆ ಸ್ಟೇಜ್ನಲ್ಲಿ, ಅವರ ಪಕ್ಕದಲ್ಲಿ ನಾನು ಮತ್ತು ಸಂಜೀವರಾವ್ ಅಂತ ಒಬ್ಬ ಗಾರ್ಡ್
ಹ್ಮ್. ಹೋ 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 ಹೋ. ಗಾರ್ಡ್ ಗಾರ್ಡ್, ಹಾ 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 ಹಾ.
ಮಾಡಿಕೊಂಡು ಆರ್ ಎಸ್ ಎಸ್ ಕೆಲಸ ಮಾಡಿದೆ.
ಹ್ಮ್.
ಆಮೇಲೆ ನೋಡುವಾಗ ಮಿಲಿಟರಿ ಓಡಾಟ ನೋಡಿದೆ ನಾನು.
ಅದ್ನ ಹಾ ಹಾ.
ಅವಾಗ ಅವರೆಲ್ಲ ಗಾಡಿಯಲ್ಲಿ ಬರೋದು, ಟ್ರೈನಲ್ಲಿ ಹೋಗೋದು, ಅವ್ರದ್ದು ಯೂನಿಫಾರ್ಮು ಇವೆಲ್ಲ ನೋಡಿ ನನಗೊಂಥರ ಆಕರ್ಷಣೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಹಾ. ಹಾ ಹಾ ಹಾ.
ನಾನು ಯಾಕೆ ಸೇರಬಾರ್ದು ಮಿಲಿಟರಿಗೆ ಅಂತ. ಅವಾಗ ನನ್ನ ದೇಹ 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 ಚೆನ್ನಾಗಿತ್ತು.
ಹಾ ಹ್ಮ್. ಹ್ಮ್ ಹೋ ಹೋ.
ಆಮೇಲೆ ಒಂದು ದಿವಸ ಈ ಕಬ್ಬನ್ ರೋಡ್ನಲ್ಲಿ ಆರ್ ಟಿ ಈ ಮಿಲಿಟರಿ ರಿಕ್ರೂಟಿಂಗ್ ಆಫೀಸ್ ಇದೆ, ಅಲ್ಲಿ ಹೋದೆ.
ಹ್ಮ್. ಸೆಲೆಕ್ಷನ್ ಇತ್ತು. ಹ್ಮ್. ಹ್ಮ್.
ಅಲ್ಲಿ ಹೋಗಿ ಎಲ್ಲ ಚೆಕ್ಕಿಂಗ್ ಆಯಿತು, ಹೆಲ್ತ್ ಚೆಕ್ಕಿಂಗು ಮತ್ತು ಎಲ್ಲ ನಮ್ಮದು ಸ್ಟ್ಯಾಮಿನ ಎಲ್ಲ ಚೆಕ್ ಆಯಿತು.
ಹ್ಮ್. ಹ್ಮ್.
ಆಮೇಲೆ ಡಾಕ್ಟರ್ ಚೆಕ್ಕಿಂಗ್, ಅವರ ಕಿವಿಯಲ್ಲಿ ಒಂದು ಸ್ವಲ್ಪ ಗಲೀಜಿತ್ತು, ಇದು ಕಿವಿ ಗಲೀಜಿದೆ, ನೀವು ಇದನ್ನು ತೋರಿಸ್ಕೊಂಬನ್ನಿ ಅಂತ ಹೇಳಿದ್ರು.
ಹೋ ಹೋ ಹೋ. ಹಾ ಹಾ.
ಆಮೇಲೆ ಮಲ್ಲೇಶ್ವರ ಕೆ ಸಿ ಜನರಲ್ ಹಾಸ್ಪಿಟಲ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಮಾರನೇ ದಿವಸ ಹೋದೆ.
ಹ್ಮ್.
ಮಾರನೇ ದಿವಸ ಹೋಗಿ ಫಿಟ್ ಫಿಟ್ ಫಿಟ್ಟಾಗಿ ಅದೇ ದಿವಸ ನಮ್ಮನ್ನು ಕಳಿಸಿದ್ರು Belagavi training centre, Maratha training centre.
ಫಿಟ್, ಹಾ, ಸೆಲೆಕ್ಟ್ ಹ್ಮ್. ಹ್ಮ್. ಹೋ ಹೋ ಹೋ.
ಅವಾಗ ನಾಲ್ಕೂವರೆ ರೂಪಾಯಿ ನಮಗೆ ಭತ್ತೆ ಕೊಟ್ಬಿಟ್ಟು ಟ್ರೈನ್ ವಾರಂಟ್ ಕೊಟ್ಬಿಟ್ಟು ಕಳಿಸಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೆಳಗಾಂನಲ್ಲಿ ಎಳೆದು ಎಳೀತು. ಬೆಳಗಾಂನಲ್ಲಿ ಎಳೆದು ಬಿಟ್ಟು ಅಲ್ಲೆಲ್ಲ ಮಿಲಿಟರಿ ಟ್ರಕ್ ಬಂದಿತ್ತು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲೆಲ್ಲ ಇನ್ಫಾರ್ಮೇಶನ್ ಹೋಗ್ತದಲ್ಲ.
ಅಂದ್ರೆ ನೀವು ಸೆಲೆಕ್ಟ್ ಆಗಿ ಟ್ರೈನಿಂಗ್ ಹೋಗ್ತಾ ಇದ್ದೀರಿ.
ಹೌದು.
ಇದುವೇ ಭಾವ ಸ್ಪಂದನ.